ವಸಂತ ನನ್ಗೆ ಹೇಳ್ದ, ಸರ್ ನಾನು ಆನೆ ನೋಡಿದೀನಿ, ನನ್ನ ಆನೆ ಮುಂದೆ ಅದಿಲ್ಲ, ನಾನು ಆ ಆನೆಯನ್ನು ಹೊಡಿತೀನಿ ನನ್ನ ಆನೆಯಿಂದ ಅಂತ ನನಗೊಂದು ಮಾತು ಕೊಟ್ಟಿದ್ದ. ಮೈ ಮೇಲೆ ಸುಮಾರು 20ಕ್ಕೂ ಹೆಚ್ಚು ಗುಂಡೇಟಿನ ಬಿದ್ದು ವಾಸಿಯಾಗಿದ್ದವು ಇದ್ದು, ಕೆಲವು ಗಾಯಗಳು ಇದ್ದು, ಅರ್ಜುನನ ಕತೆ ಆದಂಗೆ ಆಗ್ತಿತ್ತು. ಮಾವುತರುಗಳು ಯಾವ ರೀತಿ ಚಾಕಚಕ್ಯತೆಯಿಂದ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ತಾರೆ ಹಾಗೆ ಆನೆಗಳು ಅವುಗಳು ಫೈಟ್ ಮಾಡ್ತವೆ. 10 ನಿಮಿಷ ಭಾರಿ ಫೈಟ್ ನಡೀತು. ಕರಡಿ ಆನೆಗೂ ಅಭಿಮನ್ಯನ ಹೊಡೆತ ಸರಿ ಪೆಟ್ಟು ಬಿದ್ದಿದೆ. ಲಾಸ್ಟಿಗೆ ಆ ಅಭಿಮನ್ಯನ ಹೊಡೆತ ತಡೆಯಕ್ಕಾಗ್ದಲೆ ಕರಡಿ ಅಲ್ಲಿಂದ ಓಡುತ್ತೆ. ಫಸ್ಟ್ ಫೈಟ್ ಮಾಡತ್ತಿಗೆ ಅದೊಂದು ತಗ್ಗು ಪ್ರದೇಶದಲ್ಲಿ ಅಭಿಮನ್ಯು ಕೆಳಗಡೆ ಇತ್ತು, ಈ ಕರಡಿ ಆನೆ ಮೇಲೆ ನಿಂತಿತ್ತು.
ಸರ್ ವಿಕ್ರಮ್ ಗೌಡ್ರೆ, ನಿನ್ನೆ ನಿಮ್ಮ ಭಾಗದಲ್ಲಿ ಭಾರಿ ದೊಡ್ಡ ಕಾರ್ಯಾಚರಣೆ ಅಂದ್ರೆ ಬೇಲೂರು ಸಕಲೇಶ್ಪುರ ಭಾಗದಲ್ಲಿ, ಅದರಲ್ಲಿ ವಿಶೇಷವಾಗಿ ಸುಮಾರು ವರ್ಷಗಳಿಂದ ದೊಡ್ಡ ಆತಂಕನೇ ಸೃಷ್ಟಿ ಮಾಡಿದಂತ ಕರಡಿ ಆನೆ. ಅಂದ್ರೆ ಕರಡಿ ಆನೆ ಅಂತ ಹೇಳಿದ್ರೆ ಹಿಂದೆ ಏನ್ ಅರ್ಜುನ ಆನೆ ಸಾಯುತ್ತೆ, ಆಗ ಕರಡಿ ಆನೆನ ಹಿಡಿಲಿಕ್ಕೆ ಹೋಗಿರ್ತಾರೆ, ವಿಕ್ರಾಂತ್ ಆನೆನ ಹಿಡಿಲಿಕ್ಕೆ ಹೋಗಿರ್ತಾರೆ, ಆದ್ರೆ ಅವು ಸಿಕ್ಕಿರುವುದಿಲ್ಲ. ಅದಾದ ನಂತರ ಸುಮಾರು ಅರಣ್ಯ ಇಲಾಖೆ ಸುಮಾರು ಕಾರ್ಯಾಚರಣೆ ಮಾಡುತ್ತೆ ಎಲ್ಲ ಅಂತ ಹೇಳಿದ್ರೆ ಅಂತ ದೊಡ್ಡ ಮಟ್ಟದ ಆನೆಗಳು ಹಿಡಿಯುವುದಿಲ್ಲ. ನೀವು ಸುಮಾರು ಅಲಿಗೇಷನ್ ಮಾಡಿರ್ತೀರಾ, ವಿಕ್ರಮ್ ಗೌಡ್ರು ಸುಮಾರು ಅಲಿಗೇಷನ್ ಮಾಡಿರ್ತೀರಾ. ಆದ್ರೆ ನಿನ್ನೆ ಕರಡಿ ಆನೆನ ಏಕಾಏಕಿ ಇಲಾಖೆ ಹಿಡಿತಲ್ಲ ಸರ್, ಈ ಒಟ್ಟಾರೆ ಕಾರ್ಯಾಚರಣೆ ಏನ್ ಅನ್ನಿಸ್ತು ಸರ್ ನಿಮಗೆ?
ಅರ್ಜುನ ಆನೆ ಸಾಯ ದಿವಸ ಬೆಳಿಗ್ಗೆ ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡು ಇದು ಈ ಮೂಡಿಗೆರೆ ಮತ್ತು ಬೇಲೂರು ಬಾರ್ಡರ್ ಅಲ್ಲಿ ಕರಡಿ ಆನೆ ಇರುತ್ತೆ. ನಾವೆಲ್ಲ ಎಲ್ಲಾ ಸಿಬ್ಬಂದಿಗಳು, ನಾನು ಹೋಗಿದ್ದೆ. ಅಲ್ಲಿಂದ ಸಡನ್ ಪ್ಲಾನ್ ಚೇಂಜ್ ಮಾಡಿ ಅರ್ಜುನ ಆನೆನು ಕರ್ಕೊಂಡು ಹೋಗಿ ಅಲ್ಲಿ ಯಾವ್ದೋ ಏರಿಯಾಕ್ಕೆ ಹೋಗಿ ಅಲ್ಲಿ ಏನೋ ದುರ್ಘಟನೆ ನಡೆದು ಹೋಯ್ತಲ್ಲ. ಆಮೇಲೆ ಆದ್ರೆ ನಾನ್ ನಿಮ್ಗೆ ಈ ಹಿಂದೆನೆ ಒಂದ್ ತಿಂಗಳ 2 ತಿಂಗಳ ಹಿಂದೆನೆ ಹೇಳಿದ್ದೆ. ವಸಂತ ನನ್ಗೆ ಹೇಳ್ದ, ಸರ್ ನಾನು ಆನೆ ನೋಡಿದೀನಿ, ನನ್ನ ಆನೆ ಮುಂದೆ ಅದಿಲ್ಲ, ನಾನು ಆ ಆನೆಯನ್ನು ಹೊಡಿತೀನಿ ನನ್ನ ಆನೆಯಿಂದ ಅಂತ ನನಗೊಂದು ಮಾತು ಕೊಟ್ಟಿದ್ದ. ಆ ಮಾತನ್ನ ನಿನ್ನೆ ಅವನು ನೆರವೇರಿಸಿದ. ಆ ಮಾತಿಗೆ ಬದ್ಧವಾಗಿ ಆ ಅಭಿಮನ್ಯು ಮತ್ತೆ ಅವನು ಸೇರಿ, ಇದು ಕೇವಲ ಅಭಿಮನ್ಯುದು ಸಾಹಸ ಅಲ್ಲ, ಇದು ಸೇರುತ್ತೆ.
ಯಾರ್ ಮಾವುತಂದು?
ಆಮೇಲೆ ಅದಕ್ಕಿಂತ ಮೊದ್ಲು ಈ ಆನೆ ಸುಲಭದಲ್ಲಿತ್ತು, ಎಲ್ಲ ಮನೆ ಬಾಗಿಲಿಗೆ ಬಂದು ಇನ್ನೊಂದು ಕ್ಯಾಪ್ಟನ್ ಅನ್ನೋ ಆನೆ, ಇದರಷ್ಟೇ ಸಮರ್ಥವಾದ ಆನೆ, ಭಾರಿ ಕೋರೆ ಇರೋ ಆನೆ ಅದು. ಅದು ಅರಳಿ ಹತ್ರ ಒಬ್ಬ ನಮ್ಮ ಮುಸ್ಲಿಂ ಬಾಂಧವ್ರ ಮನೆ ಹತ್ರ ಹೋರಾಟ ಆಗ ನಡೆಯುತ್ತೆ. ಆಮೇಲೆ ಈ ಆನೆ ಸಿಕ್ಕ ಸಿಕ್ಕಲ್ಲಿ ಮನಸ್ಸಿಗೆ ಬಂದಂಗೆ ತಿರುಗಾಡ್ತಾ ಇರ್ತದೆ. ಆಮೇಲೆ ಇದು ಇನ್ನು ಹೀಗೆ ಬಿಟ್ರೆ ಇನ್ನು ಕಷ್ಟ ಅಂತ, ಯಾಕೆಂದ್ರೆ 2 ದಿವಸ ಹಿಂದೆನೆ ಟ್ರ್ಯಾಕ್ ಆಗಿತ್ತು.
ಹ್ಮ್.
ಆಮೇಲೆ ಅಭಿಮನ್ಯು ಮತ್ತಿಗೋಡಿಂದ ಬರ್ತಾ ಇರ್ಬೇಕಾದ್ರೆ ಡೈರೆಕ್ಟ್ ಆಗಿ ಅಭಿಮನ್ಯುಗೆ ಯಾವುದೇ ಮಧ್ಯದಲ್ಲಿ ಕ್ಯಾಂಪಿಗೂ ಹೋಗ್ದಲೆ ಸೀದಾ ಕಾಫಿ ತೋಟದೊಳಗೆ ಕರ್ಕೊಂಡು ಹೋಗ್ತಾರೆ. ಬಾಳ್ಗುಲಿ ಅಂತ, ಬಾಳ್ಗುಲಿಯಲ್ಲಿ ಆನೆ ಕಾಣಲ್ಲ. ಅಲ್ಲಿಂದ ಅದ್ರ ಪಕ್ಕ ವಾಟಳ್ಳಿಗೆ ಹೋಗುತ್ತೆ.
ಹ್ಮ್.
ವಾಟಳ್ಳಿ ಎಸ್ಟೇಟ್ ಅಲ್ಲಿ ಈ ಆನೆ ಮಲಗಿರ್ತದೆ.
ಹಾ.
ಎಲ್ಲಾ ಆನೆಗಳು ಸಾಕಿದ ಆನೆ ನೋಡಿ ಓಡಿರೆ ಇದು ಮಲಗಿದ್ದು ಎದ್ದು ಇದೇ ಹುಡುಕಿ ಬಂದು ಅಭಿಮನ್ಯು ಹತ್ರ ಫೈಟ್ ಮಾಡ್ತದೆ.
ಅಭಿಮನ್ಯು
ಆಮೇಲೆ ಆನೆ ಇದನ್ನ ಹಿಡಿಲೇಬೇಕಿತ್ತು. ಹಾಗಾಗಿ ಒಂದ್ ದಿವ್ಸನೂ ಒಂದು ಇದ್ರ ಪ್ರಕಾರ ಇವತ್ತು ಹಿಡಿಯೋದು ಅಂತ ಆಗಿತ್ತು. ಈ ಕರಡಿ ಆನೆ ಸುಮಾರು 5 ವರ್ಷದಿಂದ ಅದು ಎಲ್ಲಿಂದಲೋ ಬಂತು.
ಹಾ.
ಅದು ಇಲ್ಲಿ ಹುಟ್ಟಿದ್ದ ಆನೆ ಅಲ್ಲ, ಅದಕ್ಕೊಂದು 32ರಿಂದ 34 ವರ್ಷದ ಆನೆ ಅದು.
ಹ್ಮ್.
ಆದ್ರೆ ಅದು ಯಾವ ಮಟ್ಟಕ್ಕೆ ಈಗ ಒಂದೆರಡು ತಿಂಗಳಿಂದ 3 ಸಾಯ ದಿನ ಈ ಆನೆ ಹಿಡಿಯೋದು ಅಂತ ಫಿಕ್ಸ್ ಆಗಿತ್ತು.
ಕರಡಿನ
ಯಾರ್ದೋ ಮಾತು ಕೇಳಿ ಫಾರೆಸ್ಟ್ನವರು ಅಲ್ಲಿ ಈ ಆನೆ ಟ್ರ್ಯಾಕ್ ಮಾಡಿ ಎಲ್ಲಾ ವ್ಯವಸ್ಥೆ ಆಗಿ ಕೊನೆ ಗಳಿಗೆಯಲ್ಲಿ ಈ ಅರ್ಜುನನ್ ಹಿಡಿಯಕ್ ಹೋಗಿ ಈ ಆನೆ ಉಳ್ಕೊಂತು.
ಹಾ.
ಆಮೇಲೆ ಅವತ್ತಿಂದ ಈ ಆನೆ
ಅರ್ಜುನನ ಹೊಡೆದಿರುವ ಆನೆನ ಹಿಡಿಲಿಕ್ಕೆ ಹೋಗಿ.
ಅರ್ಜುನ ಸಾಯಕ್ಕೆ ಅಂತ ಮೊದ್ಲು ಅರ್ಜುನನ ಸಾಯಿಸ್ತಲ್ಲ, ಆ ಆನೆ ಹಿಡಿಯಕ್ಕೆ ಅಂತ ಹೋಗಿದ್ದು.
ಹಾ ಸರ್. ಹೌದು ಹೌದು.
ಅರ್ಜುನ ಈ ಆನೆ ಹಿಡಿಲಿಲ್ಲ. ಈ ಆನೆ ಹಿಡಿದಿದ್ರೆ ಅರ್ಜುನ ಉಳಿತಿದ್ದ. ಅರ್ಜುನನ ಜೊತೆಗೆ ಇನ್ನೂ 3 ಜನ ಅಮಾಯಕರು ಉಳಿತಿದ್ರು,
ಬದುಕ್ತಾ ಇದ್ರು,
ಬದುಕ್ತಿದ್ರು.
ಹಾ.
ಅದು ಹಿಂದೆ ಅದು ಆಗಿ ಹೋದ ಘಟನೆ, ಅದ್ರ ವಿಚಾರ ಬೇಡ.
ಹ್ಮ್.
ಆದ್ರೆ ಇತ್ತೀಚೆಗೆ ಇದ್ರದ್ದು ನಾನು ಸುಮಾರು 20, 25, 30 ವರ್ಷದಿಂದ ಆನೆ ಹಿಂದೆ ಬಿದ್ದಿದ್ದೀನಿ. ಆದ್ರೆ ಈ ರೀತಿ ಆನೆನ, ಈ ತರ ವರ್ತನೆ ಆನೆಯ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು.
ಹ್ಮ್.
ಇದು ಮೊದ್ಲೆಲ್ಲ ಬೇರೆ ಆನೆಗಳು, ನಮ್ಮ ಮೌಂಟೇನ್ ಆನೆ 7 ಜನ ಸಾಯಿಸಿತ್ತು, ಪುತ್ತೂರು ಆನೆ 9 ಜನ ಸಾಯಿಸಿತ್ತು, ಒಂದೇ ಸ್ಪಾಟ್ ಅಲ್ಲಿ 2-2 ಜನ ಎಲ್ಲ ಹೊಡೆದು ಸಾಯಿಸಿದ್ದು. ಆನೆಗಳೆಲ್ಲ ಈ ರೀತಿ ಮನುಷ್ಯರನ್ನ ಹುಡ್ಕೊಂಡು ಹೋಗಿ ಸಾಯಿಸಕ್ ಹೋಗ್ತಿರ್ಲಿಲ್ಲ.
ಅಲ್ಲ ಸರ್, 7 ಜನ ಹೊಡೆದಿದ್ ಯಾವ ಆನೆ ಸರ್ ಅದು?
ಎಲ್ಲ ಆಕಸ್ಮಿಕವಾಗಿ ಎದುರು ಬದುರಾದಾಗ ಅವುಗಳು ಸಾಯಿಸ್ತಿದ್ದು.
ಹ್ಮ್.
ಆದರೆ ಇತ್ತೀಚೆಗೆ ಇದ್ರ ವರ್ತನೆ ಯಾವ ಮಟ್ಟಕ್ಕೆ ಆಯ್ತು ಅಂದ್ರೆ, ಇದಕ್ಕೆ ಮನುಷ್ಯರು ಲೆಕ್ಕಕ್ಕೆ ಇಲ್ದಂಗಾಯ್ತು.
ಹ್ಮ್.
ಆಮೇಲೆ ಮನುಷ್ಯರನ್ನ ಹುಡುಕಿ ಹುಡ್ಕೊಂಡು ಹೋಗಕ್ ಶುರು ಮಾಡ್ತು ಸಾಯಿಸಕ್ಕಾಗಿ.
ಹ್ಮ್.
ಇಂಥ ಈ ರೀತಿ ಆನೆನ ನಾನು ಬಹುಶಃ ಈ ರಾಜ್ಯದಲ್ಲೇ ಕಂಡಿಲ್ಲೇನ. ಆ ಮಟ್ಟಕ್ಕೆ ಈ ಆನೆ ಬಹುಶಃ ಇದಕ್ಕೇನೋ ಮಾನಸಿಕ ಆಗಿ ಸಮಸ್ಯೆ ಆಗಿತ್ತೋ ಇಲ್ಲ ಮನುಷ್ಯರ ಕಿರುಕುಳ ಜಾಸ್ತಿ ಆಗಿತ್ತೇನೋ. ಆಮೇಲೆ ನಾನು ನಿನ್ನೆ ನೋಡಿದ ಪ್ರಕಾರ ಇದ್ರ ಸೊಂಡ್ಲು ಒಂದ್ ಸ್ವಲ್ಪ ವೀಕ್ ಇದೆ.
ಹಾ ಸರ್. ಹಾ.
ಈ ಹಳೇದ ಯಾವ್ದ ಪೆಟ್ಟೋ ಏನೋ ಅಂತ ಕಾಣ್ತದೆ. ಆ ಸೊಂಡ್ಲು ಅಷ್ಟು, ಸೊಂಡ್ಲಿನ ತುದಿ ಭಾಗ ಒಂದ್ ಸ್ವಲ್ಪ ಪೆಟ್ಟಾಗಿದೆ ಅದಕ್ಕೆ.
ಹಾ.
ಹಳೇದು ಪೆಟ್ಟು ವಾಸಿಯಾಗಿದೆ. ಸೊಂಡ್ಲು ಬಾರಿ ವೀಕ್ ಇದೆ. ಫ್ರಂಟ್ ಅಂದ್ರೆ ಅದರ ಮುಂದ್ಗಡೆ ಬೆರಳು ತರ ಇರ್ತದಲ್ಲ, ಅಲ್ಲಿ ಇದಕ್ಕೆ ಒಂದ್ ಸ್ವಲ್ಪ ಊನಾಗಿದೆ, ಸ್ವಲ್ಪ ಒಂಥರ ಅಂಗವಿಕಲ ತರ ಆಗಿದೆ. ಇವೆಲ್ಲ ಕಾರಣ ಜೊತೆಗೆ ಮದ ಬಂದಿದ್ದು ಬಹುಶಃ ಹೆಣ್ಣಾನೆಗಳು ಸಿಕ್ಕಿಲ್ಲೇನೋ, ಇಲ್ಲ ಮನುಷ್ಯರದ ಅತಿಯಾದ ಆಕ್ರಮಣ ಇದ್ರ ಮೇಲಾಗಿದೆ. ನಿನ್ನೆ ನಾನು ಈ ಆನೆ ಹಿಡಿದಾಗ ಇದ್ರದ್ದು ಮೈ ಮೇಲೆ ಸುಮಾರು 20ಕ್ಕೂ ಹೆಚ್ಚು ಗುಂಡೇಟಿನ ಬಿದ್ದು ವಾಸಿಯಾಗಿದ್ದು ಇದ್ದು, ಕೆಲವು ಗಾಯಗಳು ಇದ್ದು.
ಹಾ ಸರ್. ಹಾ ಸರ್.
ಅದೇನೇ ಇರ್ಲಿ, ನಿನ್ನೆ ಬೆಳಿಗ್ಗೆ ಅಭಿಮನ್ಯು 10 ಗಂಟೆಗೆ ಮತ್ತಿಗೋಡಿಂದ ಅಭಿಮನ್ಯು ಆನೆ ಬಂತು. ಬೆಳಿಗ್ಗೆನೆ ಇನ್ನೇನು ಟ್ರ್ಯಾಕ್ ಆಗಿತ್ತು, ಎಲ್ಲ ಮನೆ ಬಾಗಿಲಿಗೆ ಬಂದು ಇವು ಉಪದ್ರ ಕೊಡ್ತಿದ್ರಿಂದ ನಿನ್ನೆ ಬೆಳಿಗ್ಗೆ ಒಂದು 10 ಗಂಟೆಗೆ, 10-11 ಗಂಟೆಗೆ ಕಾರ್ಯಾಚರಣೆ ಶುರುವಾಯ್ತು.
ಅಂದ್ರೆ ಸರ್ ಬಿಕ್ಕೋಡಿಂದ ಕ್ಯಾಂಪೇ ಬಂದಿತ್ತ ಸರ್ ಹೇಗೆ?
ಬೇರೆ ಆನೆಗಳೆಲ್ಲ ಬಿಕ್ಕೋಡಿಗೆ ಬಂದಿದ್ದು, ಆದ್ರೆ ಅಭಿಮನ್ಯು ಆನೆ ನಿನ್ನೆ 10 ಗಂಟೆಗೆ ಅರಳಿ ಬಂದ ಕೂಡ್ಲೆ
ಹಾ ಹಾ
ಅದು ಬಾಳುಗುಲಿ ಮತ್ತೆ ವಾಟೆಹಳ್ಳಿ ಎಸ್ಟೇಟ್ ಆ ಭಾಗದಲ್ಲಿ ಇತ್ತು ಆನೆ.
ಹ್ಮ್
ಅಲ್ಲಿಗೆ ಅದ್ರೊಳಗೆ ಅಭಿಮನ್ಯನ ಅಲ್ಲಿಂದ ಮತ್ತಿಗೋಡಿಂದ ಡೈರೆಕ್ಟ್ ಕರ್ಕೊಂಡೋಗಿ ಕಾಫಿ ತೋಟದಲ್ಲೇ ತಂದೋಗಿ ಇಳಿಸಿದ್ರು.
ಓಹೋ.
ಆಮೇಲೆ ಬಾಳಗುಲಿ ಅಂತ ಅಲ್ಲೊಂದು ಭೈರದೇವರ ಬೆಟ್ಟ ಅಂತ ಒಂದಿದೆ, ಅಲ್ಲಿ ಕಾಲಭೈರವ ಒಂದು ಕಲ್ಲಿನ ಅಂದ್ರೆ ಪ್ರಕೃತಿ ಇದ್ರಲ್ಲಿ ಕಲ್ಲಲ್ಲೇ ಮೂಡಿ ಬಂದಿರೋದು ಒಂದು ಕಾಲಭೈರವ ದೇವಸ್ಥಾನ ಇದೆ. ದೇವಸ್ಥಾನ ಅಲ್ಲ, ಕಾಲಭೈರವ ಉಂಟು.
ಹ್ಮ್ ಹ್ಮ್
ಅಲ್ಲಿಂದ ಶುರುವಾಯ್ತು ಕಾರ್ಯಾಚರಣೆ. ಅಲ್ಲಿಂದ ಬರ್ತಾ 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 ಇರ್ಬೇಕಾದ್ರೆ ಎಲ್ಲ ಆನೆಗಳು ಇದ್ದು, ಸುಗ್ರೀವ, ಪ್ರಶಾಂತ, ಮಹೇಂದ್ರ, ಆಮೇಲೆ ಅವುಗಳ ಜೊತೆಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು, ಜೊತೆಗೆ ವಸಂತ.
ಹ್ಮ್ ಧನಂಜಯ,
ಆಮೇಲೆ ಬರ್ತಾ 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 ಇರ್ಬೇಕಾದ್ರೆ ಆ ಬಾಳಗುಲಿ ಅಂತ ಒಂದು ಹಳ್ಳಿ ಇದೆಯಲ್ಲ, ಅದರಿಂದ ಮುಂದೆ ಆನೆ ಪಾಸ್ ಆಗಿತ್ತು.
ಹ್ಮ್
ವಾಟೆಹಳ್ಳಿ ಅನ್ನಲ್ಲಿಗೆ ಬಂದಾಗ ಈ ಕರಡಿ ಆನೆ ಮಲಗಿತ್ತು.
ಹ್ಮ್
ಅಭಿಮನ್ಯು ಬರೋ ಶಬ್ದಕ್ಕೆ ದಿಢೀರಂತ ಎದ್ದು ಬಂದು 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 ಕಾದಾಟ ಶುರು ಮಾಡೇ ಬಿಡ್ತು. ಆ ಕಡೆ ಈ ಕಡೆ ಏನು ನೋಡ್ಲೇ ಇಲ್ಲ.
ಹ್ಮ್
ಅದು ಯಾವ ರೀತಿ ಕಾದಾಟ ಅಂದ್ರೆ ಅದೊಂದು ಭಾರಿ ರೋಚಕವಾಗಿತ್ತು. ಅದೊಂದು 11 ಗಂಟೆ 11:30 ಹೊತ್ತಿಗೆ
ಭಾರಿ ಹೊಡೆದಾಟ,
ಭಾರಿ ಹೊಡೆದಾಟ ಆಯ್ತು. ಆದ್ರೆ ಅಭಿಮನ್ಯು ಇಲ್ಲಿ ಅಭಿಮನ್ಯು ಆನೆ ಮತ್ತು ಮಾವುತನ ಅನುಭವ ಮತ್ತು
ಚಾಣಾಕ್ಷತನ.
ಬುದ್ಧಿವಂತಿಕೆಯಿಂದ ಅಭಿಮನ್ಯು ಈ ಫೈಟಿಂಗ್ ಅಲ್ಲಿ ವಿನ್ ಆಗಕ್ಕಾಯ್ತು. ಇಲ್ಲ ಅಂದ್ರೆ ಅಭಿಮನ್ಯು ಕತೆ ಅರ್ಜುನನ ಕತೆ ಆದಂಗೆ ಆಗ್ತಿತ್ತು. ಮಾವುತರುಗಳು ಯಾವ ರೀತಿ ಚಾಕಚಕ್ಯತೆಯಿಂದ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ತಾರೆ ಹಾಗೆ ಆನೆಗಳು ಅವುಗಳು ಫೈಟ್ ಮಾಡ್ತವೆ.
ಹ್ಮ್
ಫಸ್ಟ್ ಫೈಟ್ ಮಾಡತ್ತಿಗೆ ಅದೊಂದು ತಗ್ಗು ಪ್ರದೇಶದಲ್ಲಿ ಅಭಿಮನ್ಯು ಕೆಳಗಡೆ ಇತ್ತು, ಈ ಕರಡಿ ಆನೆ ಮೇಲೆ ನಿಂತಿತ್ತು. ಯಾವಾಗ್ಲೂ ಆನೆಗಳು, ಯಾವ ಆನೆಗಳಾಗ್ಲಿ ನಮ್ಮ ಎತ್ತುಗಳಾಗ್ಲಿ ಇಲ್ಲ ಕಾಡ್ಕೋಣಗಳಾಗ್ಲಿ ಫೈಟ್ ಮಾಡತ್ತಿಗೆ ಮೇಲೆ ಭಾಗದಲ್ಲಿ ಎತ್ತರದಲ್ಲಿ ಇದ್ದವಕ್ಕೆ ಜಾಸ್ತಿ ಶಕ್ತಿ ಎಲ್ಲ ಸಿಕ್ಕದು. ಆಮೇಲೆ ಅಭಿಮನ್ಯು ಅಲ್ಲಿ ಪರಿಸ್ಥಿತಿನ ಎಲ್ಲ ತಿಳ್ಕೊಂಡು ಸಡನ್ ಅದನ್ನ ದೂಕಿ ಕೆಳಗಡೆಗೆ ಅದನ್ನ ದೂಕಿ ಇದು ಮೇಲ್ಗಡೆ ನಿಂತ್ಕೊಂಡು ಅಟ್ಯಾಕ್ ಮಾಡಕ್ ಶುರು ಮಾಡ್ತು. 10 ನಿಮಿಷ ಭಾರಿ ಫೈಟ್ ನಡೀತು. ಅಭಿಮನ್ಯನ ಕೋರೆಯಿಂದ ಸ್ವಲ್ಪ ಮೇಲಕ್ಕೆ ಒಂದು ಬಲವಾದ ಪೆಟ್ಟು ಬಿದ್ದಿದೆ ಇದ್ರ ಕರಡಿ ಆನೆ ಅಟ್ಯಾಕ್ ಮಾಡಿ.
ಅಭಿಮನ್ಯುಗೆ.
ಕರಡಿ ಆನೆಗೂ ಅಭಿಮನ್ಯನ ಹೊಡೆತ ಸರಿ ಪೆಟ್ಟು ಬಿದ್ದಿದೆ. ಲಾಸ್ಟಿಗೆ ಆ ಅಭಿಮನ್ಯನ ಹೊಡೆತ ತಡೆಯಕ್ಕಾಗ್ದಲೆ ಕರಡಿ ಅಲ್ಲಿಂದ ಓಡುತ್ತೆ. ಓಡಬೇಕಾದ್ರೆ ಅಲ್ಲಿ ಅಡ್ಡ ಸುಗ್ರೀವ ಬಂದ ಕೂಡ ಸುಗ್ರೀವನ ಹತ್ರ ಹೋಗಿ ಫೈಟ್ ಮಾಡ್ತದೆ. ಸುಗ್ರೀವ ಒಂದ್ ಸ್ವಲ್ಪ ಹೆದರುತ್ತೆ. ಅಷ್ಟೊತ್ತಿಗೆ ಅಭಿಮನ್ಯು ಹತ್ರ ಫೈಟ್ ಮಾಡೋತ್ತಿಗೆ ವೈಲ್ಡ್ ಲೈಫ್ ಡಾಕ್ಟರ್ ಒಬ್ರು ಅದಕ್ಕೆ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದ್ಮೇಲೆ ಅಲ್ಲೋಗಿ ಸುಗ್ರೀವನ ಹತ್ರ ಫೈಟ್ ಮಾಡ್ತದೆ. ಸುಗ್ರೀವನ ಹತ್ರ ಫೈಟ್ ಮಾಡಿದ್ಮೇಲೆ ಹೋಗಿ ಒಂದು ಒಳ್ಳೆ ಒಂದು ದೊಡ್ಡ ಲಾರಿ ರೋಡು, ಅಂದ್ರೆ ಒಂದು ಅಗಲವಾಗಿರೋ ರೋಡಲ್ಲೇ ಹೋಗಿ ಬಿದೋಗುತ್ತೆ. ನಮ್ಮ ಸಿಲ್ವರ್ ಓಕ್ ಮರಗಳಿದಾವಲ್ಲ, ನೆರಳಿಗೆ ಹಾಕಿರ್ತೀವಲ್ಲ, ಆ ಮರಗಳದು ಬೇರು ಅಷ್ಟು ಬಲವಾಗಿರಲ್ಲ. ಕಾಡು ಮರಗಳನ್ನ ಕೀಳಕ್ಕೆಲ್ಲ ಬೇಸಕ್ಕೂ ಆಗಲ್ಲ ಆನೆಗೆ. ಈ ಸಿಲ್ವರ್ ಮರನ ದೂಕಿ ಹಾಕತ್ತೆ. ಆದ್ರೆ ಅಭಿಮನ್ಯಿಗೂ ಮದ ಬಂದಿತ್ತಲ್ಲ, ತುಂಬಾ ಮದ ಬಂದಿದೆ. ಎರಡು ಮದ್ದಾನೆಗಳೇ. ಕರಡಿಗೆ ಮದ ಬಂದು ಯಾವ ರೀತಿ ಆಗಿತ್ತು ಅಂದ್ರೆ, ನಾವು ಇದ್ರಲ್ಲಿ ಒಂದು ಗಮನಿಸ್ಬೇಕಾದ ವಿಚಾರ ಒಂದಿದೆ. ನಾನು ಅದನ್ನ ಇತ್ತೀಚೆಗೆ ಗಮನಿಸಿದೆ. ಆನೆಗಳಿಗೆ 1-2 ತಿಂಗಳು ಇಲ್ಲ 2 ತಿಂಗಳು ಮದ ಬರತ್ತಿಗೆ ಆ ಸಮಯದಲ್ಲಿ ಕಪ್ಪಗೆ ಆಯಿಲ್ ಇಳ್ದಂಗೆ ಇಳಿತಾ ಇರ್ತದೆ. ಅದಾದ ಮೇಲೆ ಆ ಮದ ಬರ ಜಾಗ ಹೋಲ್ ಏನಿದೆ, ಕಣ್ಣು ಮತ್ತೆ ಕಿವಿಗಳ ಮಧ್ಯೆ, ಅಂದ್ರೆ ಮಧ್ಯ ಖಾಲಿ ಜಾಗ ಒಂದಿರ್ತದಲ್ಲ, ಆ ಹೋಲಲ್ಲಿ ಆ ಮದ ಇಳೀತಲ್ಲ, ಕೊನೆ ಕೊನೆಗೆ ಆ ಮದ ಬಂದಿದ್ದ ಅದೇನಿದೆ ಅದು ಅಲ್ಲೇ ಗಟ್ಟಿಯಾಗಿ ಒಂಥರ ಸ್ವಲ್ಪ ಯೆಲ್ಲೋ ಕಲರು ಇಲ್ಲ ಆ ರೀತಿ ಆಗುತ್ತೆ. ಅದನ್ನ ನಾನು ಅರ್ಜುನ ಆನೆನ ಸಾಯಿಸ್ತಲ್ಲ ಕಾಡಾನೆ, ಅದ್ರ ಕೆನ್ನೆಲ್ಲೂ ನಾನು ಗಮನಿಸಿದ್ದೆ. ನಿನ್ನೆ ನಾನು ಈ ಕರಡಿ ಕೆನ್ನೆಲ್ಲೂ ಅಲ್ಲಿ ಮದ ಬರಲಿ ಆ ಭಾಗ ಆ ರೀತಿ ಆಗಿದ್ನು ನಾನು ಗಮನಿಸಿದೆ. ಆ ಸಮಯದಲ್ಲಿ ಬಹುಶಃ ಆನೆಗೆ ತುಂಬಾ ಸಿಟ್ಟು ಅಂತ ಕಾಣ್ತದೆ ಆ 2 ತಿಂಗಳು 3 ತಿಂಗಳಲ್ಲಿ.
ಕರಡಿ ಆನೆಗೂ ಅದು ಬಂದಿತ್ತು. ಆದ್ರೆ ಅಭಿಮನ್ಯಿಗೂ ಇಲ್ಲ ಬೇರೆ ಆನೆಗಳಿಗೂ ಇಲ್ಲ ಬೇರೆ ಕಾಡಾನೆಗಳದ್ದು ನಾನು ನೋಡಿದ್ದೀನಿ.
ಹ್ಮ್
ಆ ರೀತಿ ಅಲ್ಲಿ ಗಟ್ಟಿಯಾಗಿ ಅಲ್ಲೇ ಆ ಕಲರ್ ಎಂದು ಅಂದ್ರೆ ಅಲ್ಲಿ ಗಟ್ಟಿಯಾಗಿರ್ತದೆ, ಉಪ್ಪಿನ ತರ ಇಲ್ಲ ಬೇರೆ ಯಾವ್ದಾರ ಮೆಲ್ಟ್ ಆಗಿರೋ ರೀತಿ ಅಲ್ಲಿ ಇರುತ್ತೆ. ಆಮೇಲೆ ಲಾಸ್ಟಿಗೆ ಕರಡಿ ಆನೆ ಬಿದ್ದೋಗ್ತದೆ. ಬಿದ್ದ ಮೇಲೆ ಮತ್ತೆ ಅದಕ್ಕೆ ಕಾಲೆಲ್ಲ ಕಟ್ಟಿ ರಿವರ್ಸಿಂಗ್ ಇದು ಇಂಜೆಕ್ಷನ್ ಎಲ್ಲ ಕೊಟ್ಟು ಕಿವಿ ಮತ್ತೆ ಎದ್ದ ಮೇಲೆ ಮತ್ತು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತದೆ, ಸಿಕ್ಕಾಪಟ್ಟೆ ಕೂಗುತ್ತೆ, ಗೀಳಿಡೋದಲ್ಲ ಕೂಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನ ಇನ್ನೇನು ಆಮೇಲೆ ಅದನ್ನ ಲಾರಿಗೆ ಹಚ್ಚಿ ನಮಗ್ ಬಂದ ಸುದ್ದಿ ಪ್ರಕಾರ ಅದನ್ನ ದುಬಾರೆಗೆ ತಗೊಂಡೋಗಿ ಪಳಗಿಸ್ತಾರೆ ಅಂತ. ಆದ್ರೆ ಅದಕ್ಕೆ ಕರಡಿ ಆನೆಗೆ ರೇಡಿಯೋ ಕಾಲರ್ ಹಾಕಿಲ್ಲ.
ಹ್ಮ್
ಹಾಗಾಗಿ ಬಹುಶಃ ಅದು ದುಬಾರೆಗೆ ಹೋಗಿರ್ಬೋದು ಪಳಗ್ಸಕ್ಕೆ. ರೇಡಿಯೋ ಕಾಲರ್ ಹಾಕಿದ್ರೆ ಅದನ್ನ ಎಲ್ಲಾರು ತಗೊಂಡೋಗಿ ತಮಿಳ್ನಾಡು ಬಾರ್ಡರ್, ಕೇರಳ ಬಾರ್ಡರ್ಗೆ ಬಿಡ್ತಾರೆ ಅಂತ ಆಯ್ತು.
ಹ್ಮ್
ಆದ್ರೆ ಇಂಥ ಆನೆನ ನಾನು ನೋಡಿರ್ಲಿಲ್ಲ, ಯಾರು ನೋಡಿರ್ಲಿಲ್ಲ. ಇದು ಅಷ್ಟು ಯಾಕೆ ರೋಷಾವೇಶ ಆಯ್ತು, ಇಲ್ಲ ಮನುಷ್ಯನ ಮೇಲೆ ಸೇಡ್ ತೀರಿಸಿ ಕೊಡ್ತು ನಂಗೆ ಗೊತ್ತಾಗ್ತಿಲ್ಲ.
ಹ್ಮ್
ಆದ್ರೆ ಈ ತರದ ವರ್ತನೆ ಮಾಡೋ ಆನೆಗಳು ಭಾರಿ ಕಡಿಮೆ.
ನೋಡೇ ಇಲ್ಲ ನೀವು?
ಹಿಂದೆ ನಾವು ನೋಡಿಲ್ಲ. ಹಿಂದೆ ಸುಮಾರು ವರ್ಷದ ಹಿಂದೆ ನೇಪಾಳ ಮತ್ತು ಇಂಡಿಯಾ ಬಾರ್ಡರ್ ಒಂದು ಹೆಣ್ಣಾನೆ 4 ವರ್ಷದಲ್ಲಿ 12 ಜನ ಸಾಯಿಸ್ತದಂತೆ.
ಹ್ಮ್ ಹ್ಮ್
ಹುಡುಕೊಂಡು ಹೋಗಿ ಮನುಷ್ಯನ ಸಾಯಿಸ್ತಾ ಇತ್ತಂತೆ. ಲಾಸ್ಟಿಗೆ ನಮ್ಮ ಆರ್ಮಿ ಕ್ಯಾಂಪ್ ಅಲ್ಲಿ ನೇಪಾಳ ಬಾರ್ಡರ್ ಅಲ್ಲಿ ಇದ್ದಾಗ ಆರ್ಮಿ ಕ್ಯಾಂಪ್ ಮೇಲೆ ನುಗ್ತದೆ ಅದು ದಾಳಿ ಮಾಡಕ್ಕೆ, ಅಲ್ಲಿದ್ದ ಸೈನಿಕರನ್ನ ಹಿಡಿಯಕ್ಕೆ.
ಹ್ಮ್
ಅವಾಗ ಅಲ್ಲಿ ಒಬ್ಬ ಕ್ಯಾಪ್ಟನ್ ಒಬ್ಬ LMGನ ಯಾವ್ದ್ರಲ್ಲ ಒಂದು ಅದು ಇದೇ ರೀತಿ ವರ್ತನೆ ಮಾಡ್ತಿತ್ತು. ಇದು ಅದೇ ಆ ಹೆಣ್ಣಾನೆ ತರನೇ ವರ್ತನೆ ಮಾಡ್ತಿತ್ತು.
ಹ್ಮ್
ಇದನ್ನ ನಾನು ಆನೆಗಳ ಪರ ಆದ್ರೂ ಆನೆಗಳದ ಪರ ನಿಂತಿದ್ರು ನಾನು ಈ ಆನೆನ ಹಿಡ್ಕೊಂಡು ಹೋಗಿದ್ದು ಒಳ್ಳೇದೇ ಆಯ್ತು ಅಂತ ಅನಿಸ್ತದೆ. ಯಾಕೆಂದ್ರೆ ಇದಕ್ಕೆ ಬೇರೆ ಗಂಡಾನೆಗಳನ್ನು ಕಂಡ್ರಾಗ್ತಿರ್ಲಿಲ್ಲ, ವೆಹಿಕಲ್ಗಳನ್ನು ಕಂಡ್ರಾಗ್ತಿರ್ಲಿಲ್ಲ, ಮನುಷ್ಯರದ್ದು ಧ್ವನಿ ಕೇಳ್ದಲಿಗೆ ಹುಡ್ಕೊಂಡ್ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಇದನ್ನ ಹಿಡ್ದು ಈಗ ಇದು ಇನ್ನು ಜೀವಾವಧಿ ಶಿಕ್ಷೆ ಇದಕ್ಕೆ ದುಬಾರಿಯಲ್ಲಿ.
ಹ್ಮ್
ಇನ್ನು ಇದು ಜೀವನ ಪರ್ಯಂತ ಕೊಟ್ಟಷ್ಟು ತಿನ್ಕೊಂಡು ಹೇಳ್ದಷ್ಟು ಕೆಲಸ ಮಾಡ್ಕೊಂಡು ಇರ್ಬೇಕು. ಆದ್ರೆ
ಕಾಡಾನೆ ಕಾರ್ಯಾಚರಣೆಗೆ
ಹೌದು, ಇನ್ 2 ವರ್ಷ ಬಿಟ್ಟು ಬಾರಿ ಪಾಪ್ತನಾಗಿ ಬರ್ತಾನೆ ಇಲ್ಲಿಗೆ ಕರಡಿ.
ಆದ್ರೆ ನಿನ್ನೆದು ಕೆಲಸ ಮಾತ್ರ ನಾನು ಫಾರೆಸ್ಟ್ ಇಲಾಖೆಗೆ ಒಂದು ಶಾಬಾಸ್ಗಿರಿ ನನ್ನ ಲೆಕ್ಕದಿಂದ ಕೊಡ್ತಾ ಇದ್ದೀನಿ. ನಿನ್ನೆ ಭಾರಿ ಚೆನ್ನಾಗಿ ಎಲ್ಲವೂ ಅಚ್ಚುಕಟ್ಟಾಗಿ ಯಾವುದೇ ಎಡವಟ್ಟು, ನೂರಾರು ಎಡವಟ್ಟು ಮಾಡಿದ ಮೇಲೆ ಒಂದು ಆಮೇಲೆ ಬುದ್ಧಿ ಕಲಿಯೋದಲ್ಲ ಎಲ್ಲರೂ. ಇಲ್ಲ, ಇದು ನಿನ್ನೆದು ಭಾರಿ ಚೆನ್ನಾಗಿ, ಭಾರಿ ಶಿಸ್ತುಬದ್ಧಾಗಿ, ಭಾರಿ ನೀಟಾಗಿ ಈ ಕಾರ್ಯಾಚರಣೆ ನಡೀತು. ಆಗ ಹೇಳಕ್ಕೆ ಹೋದ್ರೆ ಆ ಫೈಟ್ ಮಾಡಿದಲ್ಲಿಂದ ಕೆಳಗಡೆ ಸ್ವಲ್ಪ ಹೋಗಿದ್ರೆ ಭಾರಿ ಒಂದು ವ್ಯಾಲಿ ಇತ್ತು. ಅಲ್ಲಿ ಏನಾರ ಈ ಆನೆ ಬಿದೋಗಿದ್ರೆ ಇದನ್ನ ತರಕ್ಕೂ ಆಗ್ತಿರ್ಲಿಲ್ಲ, ಅಲ್ಲೇ ಕಟ್ಟಿ ಹಾಕ್ಬೇಕಿತ್ತು. ಆದ್ರೆ ಇದು ಬಂದು ಒಳ್ಳೆ ಮಟ್ಟವಾದ ಜಾಗ, ಅದು ಒಳ್ಳೆ ಅಗಲವಾದ ಎಸ್ಟೇಟ್ ಒಳಗಿದ್ದಿದ್ದ ಒಂದು ರಸ್ತೆಯಲ್ಲಿ ರಸ್ತೆಗೆ ಬಿದ್ದೋಯ್ತು. ಆಮೇಲೆ ಹಿಂದೆಲ್ಲ ಗುದ್ಸಿ ಅದು ಹಳೆ ಕಾಲ ಇತ್ತಲ್ಲ, ಹಾಗ್ ಮಾಡಕ್ಕಾಗಿದ್ರೆ ಇದಕ್ ಸಾಧ್ಯನೇ ಇರ್ಲಿಲ್ಲ.
ಹ್ಮ್
ಕ್ರೈನಲ್ಲಿ ಎತ್ತಿರು, ಅದು ವಿಡಿಯೋ ಎಲ್ಲ ಇದೆ ನಮ್ಮ ಹತ್ರ. ಆಮೇಲೆ ಮತ್ತೆ ಆನೆಗೆ ಆ ರಿವರ್ಸಿಂಗ್ ಇಂಜೆಕ್ಷನ್ ಕೊಟ್ಟ ಮೇಲೆ ಭಾರಿ ಅಬ್ಬರಿಸ್ತು, ಭಾರಿ ಹೋರಾಟ ಮಾಡ್ತು.
ಹ್ಮ್
ಆದ್ರೆ ನಮ್ಮ ಅನುಭವಿ, ನಮ್ಮ ನಾವೇನು ಹೇಳ್ತೀವಿ ಆನೆ ತಜ್ಞರು ಅಂತ, ನಮ್ಮ ನಾಗರಹೊಳೆ ಮತ್ತಿಗೋಡಿನ ನಮ್ಮ
ತಜ್ಞರು
ಹುಡುಗರು ಎಲ್ಲ ಬಂದಿದ್ರಲ್ಲ, ಅವ್ರುಗಳು ಅದನ್ನೆಲ್ಲ ನಿಭಾಯಿಸಿ ಅದನ್ನ ಕೈ ಕಾಲು ಕಟ್ಟಿ ಎಲ್ಲ ಕಳಿಸ್ಕೊಟ್ರು. ಈಗ ಮತ್ತು 3 ಆನೆ ಹಿಡಿಯ ಒಂದು ಕಾರ್ಯಾಚರಣೆ ಇದೆ. ಅದರಲ್ಲಿ ಒಂದು ಕ್ಯಾಪ್ಟನ್ ಅಂತ ಒಂದು ಆನೆ ಇದೆ, ಭಾರಿ ಸುಂದರವಾದ ಆನೆ ಅದು. ಅದರ ಕೋರೆಗಳು ಭಾರಿ ಚಂದ ಇದೆ. ಅದು ಮುಂದೆ ಭವಿಷ್ಯದ ಆನೆ. ಆದ್ರೆ ಅದಕ್ಕೆ ಈಗಾಗ್ಲೇ ಅದಕ್ಕೂ 30-35 ವರ್ಷ ಆಯ್ತು, ಕರಡಿಗೂ 30-35 ವರ್ಷ ಆಗಿದೆ.
ಹ್ಮ್
ಆ ಆನೆ ಕೋರೆಗಳು ಭಾರಿ ಚಂದ ಇದೆ.
ಹ್ಮ್
ಅದನ್ನು ಹಿಡಿಯೋದು ಕಾರ್ಯಾಚರಣೆ, ಅದರಲ್ಲಿ ನೆಕ್ಸ್ಟ್ ಹಿಡಿಯೋದು.
ಹ್ಮ್
ಅಭಿಮನ್ಯು ದುಬಾರೆಗೆ ಹೋಗಿದೆ. ಈಗ ಆ ಆನೆ ಇಳಿಸಕ್ಕೆ ಬೇರೆ ಆನೆಗಳನ್ನ ಹತ್ರ ಸಾಧ್ಯ ಇಲ್ಲ.
ಹ್ಮ್
ಅಭಿಮನ್ಯು ದುಬಾರೆ ಹೋಗಿದೆ.
ಸೀಗೆ ಗುಡ್ಡ ಮತ್ತೆ ಇದು ಸರ್?
ಸೀಗೆಗುಡ್ಡ ಅಂದ್ರೆ ಸೀಗೆಗುಡ್ಡ ಈಗಾಗ್ಲೇ ಅರ್ಜುನ ಸತ್ತೋಯ್ತಲ್ಲ, ಆ ಭಾಗದಲ್ಲಿ ಅಲ್ಲಿಂದ ಒಂದ್ 2-3 ಕಿಲೋಮೀಟರ್ ದೂರದಲ್ಲಿ ಸೀಗೆಗುಡ್ಡ ಇದೆ, ಅದನ್ನು ಹಿಡಿತಾರೆ.
ಹ್ಮ್
ಅದು ಈಗಾಗ್ಲೇ ಸಕಲೇಶ್ಪುರ ರೇಂಜ್ ಅಲ್ಲಿ ಇದೆ. ಅದನ್ನು ಹಿಡಿತಾರೆ.
ಆಮೇಲೆ ವಿಕ್ರಾಂತನ್ನು ಹಿಡಿತಾರೆ.
ವಿಕ್ರಾಂತಿಗೆ ಮದ ಬಂದಿದೆ.
ಹ್ಮ್
ವಿಕ್ರಾಂತ ಭಾರಿ ಎತ್ತರದ ಆನೆ.
ಹ್ಮ್
ವಿಕ್ರಾಂತನ ಹಿಡಿಯಕ್ ಹೋದ್ರೆ ಒಂದ್ ಸ್ವಲ್ಪ ಕಷ್ಟ ಅಂತ ಕಾಣ್ತದೆ.
ಹ್ಮ್
ಹಾಗಾಗಿ ವಿಕ್ರಾಂತನು ಹಿಡಿಯ ಹೋದ್ಸತಿ ಅರ್ಜುನ ಸತ್ತೋದಾಗ ಅವತ್ತು ಅಲ್ಲಿ ವಿಕ್ರಾಂತ್ ಇದೆ ಅಂತ ವಿಕ್ರಾಂತನ ಹಿಡಿಯಕ್ಕೆ ಹೋಗಿದ್ದು ಅವತ್ತು.
ಹ್ಮ್
ಆದ್ರೆ ಅದು ವಿಕ್ರಾಂತ್ ಇರ್ಲಿಲ್ಲ, ಆದ್ರೆ ಬೇರೆ ಒಂದು ಆನೆ ಇತ್ತು, ಅದು ಏನಾಯ್ತು ಎಲ್ಲ ಗೊತ್ತಲ್ಲ ನಿಮ್ಗೆ.
ಹ್ಮ್ ಸರಿ ಸರ್. ಆಮೇಲೆ ಇನ್ನೊಂದು ಸರ್, ನೀವು ಹೇಳಿ.
ಆದ್ರೆ ಕರಡಿ ಆನೆಗೆ ಸೊಂಡ್ಲಿಗೆ ಏನೋ ಆಗಿದೆ. ಮುಂದ್ಗಡೆ ಸೊಂಡ್ಲು ಅಷ್ಟು ಬಲ ಇಲ್ಲ, ಅದಕ್ಕೆ ತಾಕತ್ತಿಲ್ಲ.
ಹ್ಮ್
ಆಮೇಲೆ ಸೊಂಡಿಲು ಕೆಳಗಡೆ ಭಾಗ ಅದರಲ್ಲಿ ಬೆರಳು ತರ ಇರುತ್ತಲ್ಲ, ಹೋಲಲ್ಲ ಅದೇ, ಅದು ನೀರ್ನ ಎಳ್ಕೊಳೋದು ಎಲ್ಲ ಇರುತ್ತಲ್ಲ, ಉಸಿರಾಡೋದು, ಅಲ್ಲಿ ಒಂದ್ ಸ್ವಲ್ಪ ಊನಾಗಿದೆ.
ಹ್ಮ್ ಹ್ಮ್
ಅದಕ್ಕೆ ನಾನ್ ನಿನ್ನೆ ಗಮನಿಸಿದ ಪ್ರಕಾರ, ಬೇರೆ ಯಾರು ಈ ಫಾರೆಸ್ಟ್ ಯಾರು ಗಮನಿಸಿಲ್ಲ ಅಂತ ಕಾಣ್ತದೆ, ನಾನು ಅದನ್ನೇ ಫೋಟೋ ತೆಗೆದು ಅದನ್ನ ಜೂಮ್ ಮಾಡಿ ಎಲ್ಲ ನೋಡಿದೆ.
ಹ್ಮ್
ಕರಡಿದು ಸೊಂಡ್ಲಿಗೆ ಹಿಂದೆ ಮರಿ ಆಗಿದ್ದಾಗ್ಲೋ ಯಾವಾಗ್ಲೋ, ಇಲ್ಲ ಕೇಬಲ್ ಹಾಕಿ ಹಂದಿ ಎಲ್ಲ ಹಿಡಿಯ ಕೇಬಲ್ ಹಾಕ್ತಾರ, ಆ ಕೇಬಲ್ಗೆ ಏನಾರ ಸೊಂಡ್ಲು ಸಿಕ್ಕಂಗೆ ಏನಿತ್ತು, ಇಲ್ಲ ಮರಿಯಲ್ಲಿ ಇದ್ದಾಗ ಏನು ಆಗಿತ್ತೋ ಏನೋ, ಅದ್ರ ಸೊಂಡ್ಲು ಅಷ್ಟು ತಾಕತ್ತಿಲ್ಲ ಸೊಂಡ್ಲಿಗೆ. ಏನೇ ಆಗ್ಲಿ ಆನೆ ಮಾತ್ರ ಭಾರಿ ತುಂಬಾ ಚೆನ್ನಾಗಿದೆ. ನಾವು ಸಕಲೇಶ್ಪುರ, ಆಲೂರು, ಬೇಲೂರು ತಾಲೂಕಿನ ನಾವು ರೈತರುಗಳು ಈ ಆನೆಗೆ ಒಳ್ಳೆ ಆಹಾರ ಎಲ್ಲ ನಮ್ಮ ಬೆಳೆನೆಲ್ಲ ತಿಂದು ಆನೆ ಭಾರಿ ಚೆನ್ನಾಗಿದೆ. ಆದ್ರೆ 20ಕ್ಕೂ ಹೆಚ್ಚು, 20 ಅಲ್ಲ ಅದಕ್ಕಿಂತ ಹೆಚ್ಚು ಅದ್ರ ಮೈಯಲ್ಲಿ ಗುಂಡೇಟ್ಗಳು ಬಿದ್ದು ವಾಸಿಯಾಗಿದ್ದಾವೆ.
ಹ್ಮ್
ಒಂದೆರಡು ಗಾಯಗಳು ಇದೆ.
ಹ್ಮ್
ಆನೆ ನರಾಂತಕ ಆನೆ ಆಗಕ್ ಮಾಡೋದು ನಾವೇ ಮನುಷ್ಯರೇ. ಯಾವಾಗ ಪದೇ ಪದೇ ಗುಂಡೇಟು ಹೊಡೆಯಕ್ ಶುರು ಮಾಡ್ತಾರೆ ಆವಾಗ ಆನೆಗಳಿಗೆ ಸೇಡ್ ತೀರಿಸಿ ಅನ್ನೋ ಮನೋಭಾವನೆ ಉಂಟು. ಆನೆಗಳ ವಂಶ ಪಾರಂಪರ್ಯವಾಗಿ ಅದರ DNA ಅಲ್ಲೇ ಬಂದಿದೆ ಸೇಡು ತೀರಿಸ್ಕೋಣ ಮನೋಭಾವನೆ.
ಹ್ಮ್ ಹ್ಮ್
ಹಾಗಾಗಿ ಇದು ನರಾಂತಕ ಆಯ್ತು. ಎಲ್ಲಾ ಆನೆಗಳು ನರಾಂತಕ ಆಗಿರೋದಕ್ಕೆ ಇದೇ ಕಾರಣ.
ಹ್ಮ್
ಇಲ್ಲ ಅಂದ್ರೆ ಆನೆಗಳು ಮನುಷ್ಯರು ಸಾಯಿಸಕ್ಕೇನು, ಆನೆಗಳೇನು ಮಾಂಸಾಹಾರಿಗಳ, ಇಲ್ಲ ಹುಲಿಗಳಂಗೆ, ಇಲ್ಲ ಸಿಂಹಗಳಂಗೆ, ಚಿರತೆಗಳಂಗೆ?
ಹ್ಮ್
ಅದ್ರ ಪಾಡಿಗೆ ಅದು ಹುಲ್ ತಿನ್ಕೊಂಡು ಎಂತದೋ ತಿನ್ಕೊಂಡು ಸೊಪ್ಪು ತಿನ್ಕೊಂಡಿರೋ ಆನೆಗೆ ಮನುಷ್ಯರ ಮೇಲೆ ಯಾಕೆ ದ್ವೇಷ ಮಾಡೋದು?
ಹ್ಮ್
ಅದೇ ದನಗಳು ಪ್ರಾಣಿಗಳ ಮೇಲೆ ಏನು ಅಟ್ಯಾಕ್ ಮಾಡಲ್ಲ ಮನುಷ್ಯರು. ಅದಕ್ಕೆ ಅದನ್ನ ನೋಡ್ತಿದ್ದಂಗೆ ಅದಕ್ಕೆ ಎದುರೆದುರಿಗೆ ಗುಂಡು ಹೊಡೆದಾಗ, ಇಲ್ಲ ಬೇರೆ ತರ ಉಪದ್ರ ಕೊಟ್ಟಾಗ ಅದು ಅದರದ್ದು ಇದ್ರಲ್ಲೇ ಬಂದಿದೆ, ವಂಶವಾಹಿನಿ ಇದ್ರಲ್ಲೇ ಬಂದಿದೆ. ಸೇಡ್ ತೀರಿಸ್ಕ ಮನೋಭಾವನೆ ಸೇಡ್ ತೀರ್ಸ್ಕೊಂತವೆ. ಆದ್ರೆ ಗುಂಡು ಹೊಡೆದವನು ಮನೇಲಿ ಅಚ್ಚುಕಟ್ಟಾಗಿ ಅಲ್ಲಿ ಮನೇಲಿ ಮಲಗಿರ್ತಾನೆ.
ಇದು
ಆದ್ರೆ ಯಾರ ಈ ಪಾಪದ ಕೂಲಿಕಾರರು ಅಮಾಯಕರೇ ಇಷ್ಟವರಿಗೆ ಸತ್ತಿರೋದು. ನಿನ್ನೆ ಕಾರ್ಯಾಚರಣೆಯಲ್ಲಿ ನಮ್ದೊಂದು ಶಾಬಾಸ್ಗಿರಿ ಅವ್ರಿಗೆ ಉಂಟು.
ಹ್ಮ್
100% ಅವರಿಗೆ ಮಾರ್ಕ್ಸ್ ಕೊಡ್ತೀವಿ ನಾವು.
ಹ್ಮ್
ನಾವು ಅಂದ್ರೆ ನಾವು ಏನಿ ಇಲ್ಲಿ ಸುಮಾರು ಒಂದು ನಾವು ಸಕಲೇಶ್ಪುರ, ಆಲೂರು, ಇಲ್ಲ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲೇ ಅಂತ ಇಟ್ಕೊಳ್ಳಿ, ಆನೆ ಪ್ರಿಯರಿದೀವಿ.
ಹ್ಮ್
ಅವರೆಲ್ಲ ಸೇರಿ ಅವ್ರಿಗೊಂದು ನಿನ್ನೆ ಕಾರ್ಯಾಚರಣೆಯಲ್ಲಿ ಒಂದು 100 ಮಾರ್ಕ್ಸ್ 100ಕ್ಕೆ 100 ಕೊಡ್ತೀವಿ.